Hi, hello guys, welcome to my YouTube channel. So ಹೆಂಗದೀರಿ? ಆರಾಮದೀರಿ ಅಂತ ಅನ್ಕೊಂತೀನಿ ಎಲ್ಲರೂ. ನಾನು ಫುಲ್ ಆರಾಮದೀನಿ. ಬರ್ರಿ ಹಂಗಾದ್ರೆ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣಂತ. ಸೊ ಇವತ್ತು ರೆಡಿಯಾಗಿ ಕಕ್ಕೇರಿಗೆ ಹೋಗತ್ತೀವಿ. ಯಾಕಂದ್ರೆ ಇವತ್ತು ಅಮಾವಾಸ್ಯೆ ಎಲ್ಲ, ಅದಕ್ಕೆ ಮತ್ತು ಶ್ರಾವಣ ಚಾಲು ಆಗ್ತೈತಿ ಅದಕ್ಕೆ. ಸೊ ಚಂದ ಕಾಣತ್ತೇನಲ್ಲ? ಚಂದ ಕಾಣತ್ತೇನ? ಸೊ ಕುಂಕುಮ ತಂದು ಕೊಟ್ರು ನಮ್ಮ ಮಮ್ಮಿ, ಕುಂಕುಮ ಹಚ್ಕೊಂಡೆ. ಹೆಂಗೆ ಕಾಣತ್ತೀನಿ? ಮಳೆ ಬರ್ತೈತಲ್ಲ, ಅದಕ್ಕೆ ಜಾಕೆಟ್ ಹಾಕ್ಕೊಂಡೇನಿ. ಹಂಗೆ ಬಿಟ್ಟು ಹೋಗ್ಕೆ ಅನ್ನತ್ತಾರ ನೋಡ್ರಿ ನಮ್ಮ ಪಪ್ಪಾರ. ರೆಡಿಯಾಗಿ ಹೋಗತ್ತೇನೆ ಈಗ ನಾನು ಪಪ್ಪಾಗ. ಮಮ್ಮಿ ಹೋಗಿ ಟಾವೆಲ್ ಹೋಗಿ ಅನ್ನತ್ತೇವಿ. ಹೋಗಾತೇವಿ ನಾನು ನಮ್ಮ ಪಪ್ಪ. ಮೊದ್ಲು ನಮ್ಮ ಹೊಲಕ್ಕೆ ಹೋಗ್ತೇವಿ, ಆಮೇಲೆ ಕಚೇರಿಗೆ ಹೋಗೋಣ. ಏನಾತ? ಬಳಿ ಪುಟಾಣಿ ಬ್ಯಾಳಿ. ಸಣ್ಣ ಬಳಿ. ಇಲ್ಲಿ ಪುಟಾಣಿ ಬ್ಯಾಳಿ ತಗೊಳಕ್ ನಿಂತೇವಿ. ಪುಟಾಣಿ ಬ್ಯಾಳಿ ತಗೊಂಡು ಹೊಲಕ್ಕೆ ಹೋಗ್ತೇವಿ. ಪೆಟ್ರೋಲ್ ಹಾಕಿಸ್ಕೊಳಕ್ ಬಂದೇವಿ. ಬಾಟಲ್ ಒಳಗೆ ಹಾಕೊಳತ್ತ ನಮ್ಮ ಪಪ್ಪ. ಪಪ್ಪಾರಲ್ಲಿ ಯಾರ್ದೋ ಬೇರೆಯವ್ರ ಹೊಲಕ್ಕೆ ಹೋಗಿ ಆ ಗಿಡ ಹರ್ಕೊಂಡು ಬರತ್ತಾರ. ಎಂಥದೋ ಗಿಡ ಅಂತಂತ ನನಗೂ ಹೆಸರು ಗೊತ್ತಿಲ್ಲ ಅದು. ನಾ ಇಲ್ಲೇ ನಿಂತೇನಿ ನಮ್ದು ಸ್ಕೂಟಿ ಕಡೆ. ಹಾಂ ಹಾಂ, ಪಪ್ಪ, ಯಾವ ಎಲೆ ಇದೆ? ಹಾಂ, ಬುಲ್ಬುಲೆ ಎಲೆ ಅಂತ ನೋಡ್ರು. ಬಂದ್ವಿ ನಮ್ಮ ಹೊಲಕ್ಕೆ. ಈಗ ಅಲ್ಲಿ ಹೋಗಿ ಒಂದು ಗಿಡ ಐತಿ, ಆ ಗಿಡಕ್ಕೆ ಪೂಜೆ ಮಾಡಿದ್ರು. ಇಲ್ಲಿ ರಸ್ತೆ ಎಷ್ಟು ಗಲೀಜಾಗೈತಿ. ನಮ್ಮ ರಾಮ್ಯ ನೋಡ್ರಿ ಇಲ್ಲಿ. ಇದೆ ನಮ್ದು ಹೊಲ. ಸೊ ಗಾಯ್ಸ್, ನಾವು ಹೊಸ ಚಪ್ಪಲ್ ನೋಡ್ರಿ ಇಲ್ಲಿ, ಹೊಸಾವ ಅಕ್ಕಾವ್ ಗಲೀಜೊಳಗ. ಇದ ಹೊಲ ನಮ್ದು.
ಆ ಟಿವಾಲ್ ಇಟ್ಕೋ, ನಿನ್ ಬಟ್ಟಿ ಡಬ್ಬಿ ಕೊಡು.
ಎಲ್ಲಪ್ಪ ಗಲೀಜ್ ಐತಿ?
ಇಲ್ಲಿ ಬಾ, ಹಿಂಗಾಸಿ ಹೋಗೋಣ. ಎಲ್ಲಿ ಎಲ್ಲಿ ನಿಂದಿರ್ತಿ?
ಬಿದ್ದೆ ಬಿದ್ದೆ ಬಿದ್ದೆ. ಹಕ್ಕೆ. ರಾಮ್ಯ. ಹಾಂ, ಆತು, ಬರ್ತೇನ.
ಆ ಮಾಲ್ ಸುಯ್ ಅಂತ ಹೋತ್, ಹೆದ್ರು ಬಿಟ್ಟೆನ. ಎಷ್ಟು ಕೆಟ್ಟ ಗೊತ್ತು. ವಾ, ಸುಯ್ ಸುಯ್. ಇಲ್ಲಿನೂ ಒಳಗೆ ಹೊಲ ಅದಾವು. ಇದೇನು ಮಾಡೋದ? ಚಪ್ಪಲಿ ಎತ್ಕೊಳ್ಳೋದ, ಹಿಂಗೆ ತಗೊಂಡ ಹೋಗ್ಬಿಡೋದು. ಅಮ್ಮ, ನಾ ಹೆಂಗಾತ್ರ. ಇಲ್ಲಿ ನೋಡ್ರಿಪ್ಪ, ಗಲೀಜು. ಮಳೆ ಒಂದು ಬರಾತೈತಿ. ಟವೆಲ್ ಬಿದ್ದು ಹೊಲಸು ಮಾಡಿಬಿಟ್ಟೆ. ಅಮ್ಮ ಅಮ್ಮ ಅಮ್ಮ, ಮಳೆ ಬರತೈತಿ. ಚಿಕ್ಕಲ ನೋಡರಿ ನಂದ ಪರಿಸ್ಥಿತಿ. ದಿಮಾಕ್ ಮಾಡಿ ಬಂದೀನಿ. ಹೆಂಗ? ಹಾಂ, ನಂಗೆ ಗೊತ್ತಿಲ್ಲ, ನಾ ಇವತ್ತು ಬಂದೀನಿ. ನನಗಿರ ಪ್ಯಾಂಟ್ ಅಂದ್ರೆ ಚಕಮಕ ಚಕಮಕ ಹೊಳೆ ಆಗ್ತೈತಿ. ಪ್ಯಾಂಟ್ ಅಂದ್ರೆ ಬಿಳಿ ಪ್ಯಾಂಟ್ ಹೋಗಿ ಕರಿ ಪ್ಯಾಂಟ್ ಆತು. ಅಮ್ಮಮ್ಮೋ, ಅಯ್ಯಯ್ಯಯ್ಯ. ಪಾಪ ಹೊಲ್ದಾಗ ಹೆಂಗೆ ಮಾಡ್ತಾರ್ರಿಪ್ಪ ನಮ್ಮ ಪಪ್ಪಾಗಳು, ಗ್ರೇಟ್. ನಮ್ಮ ಮಮ್ಮಿನೂ ಬರ್ತಾಳ್ರಿ ಹೊಲಕ್ಕೆ, ಆದ್ರೆ ನಮ್ಮ ಮಮ್ಮಿ ನಂಗೆ ಕರ್ಕೊಂಡು ಬರಲ್ಲ. ಯಾಕಂದ್ರೆ ಬ್ಯಾಡ, ನಾವೊಬ್ರು ಮಾಡ್ತೇವಂತ ನೀವು ಬ್ಯಾಡ ಅಂತಾರೆ. ಅದಕ್ಕೆ ಇಲ್ಲಿ ನೋಡ್ರಿ ಗಲೀಜ ಇಟ್ಟು ದಡ್ಡಿ. ಮಳೆ ಅಂತೂ ಕಾಲಿಟ್ಟು ಆಕೆ ಬಂದೆ. ಗೈಸ್, ಕರಗಳು ಇವು ನಮ್ಮ ದೊಡ್ಡಪ್ಪಾರ್ದ ಚಿಕ್ಕಪ್ಪಾರ್ದ, ನಮ್ಮದೇನಿಲ್ಲ. ನಮ್ಮ ಪಪ್ಪ ಪೂಜೆಗೆಲ್ಲ ರೆಡಿ ಮಾಡ್ಕೊಳತ್ತಾರ. ನಾ ಮಳೆ ಬರತ್ತಿತ್ತಿಲ್ಲ ಅಂಥೇಳಿ ಸುಮ್ಮನೆ ಇಲ್ಲೇ ನಿಂತ್ಕೊಂಡೇನಿ. ಮಳೆ ಬರಾತೈತಿ. ಅಲ್ಲಿ ಟಾವೆಲ್ ತಂದಿದ್ದವು, ಹೊಲಸು ಮಾಡಿಟ್ಬಿಟ್ಟೆ. ನಮ್ಮ ಪಪ್ಪ ಗೊತ್ತಾದ್ರೆ ಬೈತಾರೆ. ಒಳಗೆ ಪೂಜೆ ಮಾಡತ್ತಾರ ನಮ್ಮ ಬೋರಿಗೆ ನಮ್ಮ ಪಪ್ಪಾರ. ನಾನು ಹೋಗಿಲ್ಲ, ಯಾಕಂದ್ರೆ ಗಲೀಜು ಭಾಳ ಐತಿ. ಪಪ್ಪ ಬ್ಯಾಡ, ಬಿದ್ದಿದ್ದಿ ಮತ್ತು ಬಿಳಿ ಪ್ಯಾಂಟು ಹಾಕ್ಕೊಂಡು ಅಂಥೇಳಿ ಬ್ಯಾಡ ಅನ್ನತ್ರ. ಅದಕ್ಕೆ ಇಲ್ಲೇ ರಸ್ತೆ ಕಡೆ ನಾನು ನಿಂತೇನಿ. ಮುಗೀತ ಇನ್ನೇನು ಒಂದು 5 ನಿಮಿಷ. ಮಳೆ ಚಾಲೂನೇ ಐತಿ, ಬಂದ ಆಗವಲ್ತ. ಹೋಗ್ಬೇಕಾ. ಆಮೇಲೆ ಮುಗಿಸ್ಕೊಂಡ ಕಕ್ಕೇರಿಗೆ ಹೋಗಾತೀವಿ. ಭಾಳ ಗಲೀಜು ಆಗೈತ್ರಿಪ್ಪ ಪ್ಯಾಂಟ್ ಅಂದ್ರೆ. ನೋಡ್ರಿ ಇಲ್ಲಿ ಎಷ್ಟು ಗಲೀಜಾಗೈತಿ. ಅಂದ್ರೆ ಹೋಗಾತೀವಿ ಕಕ್ಕೇರಿಗೆ.
ಭಾಳ ಗಾಳಿ ಬರಾತೈತಿ.
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು.
ಗಾಯ್ಸ್, ಲಿಂಗನಮಟ್ಟಿಗೆ ಬಂದೇವಿ. ಮಳಿ ಬರಾತೈತಂತ ನಿಂತ್ಕೊಂಡೇವಿ ನೋಡಿಲ್ಲಿ. ಹಸಿ ಆಗ್ಯಾವ ಎಲ್ಲ, ಮಳಿ ಬರಾತಿತ್ತ. ಇಲ್ಲಿ ನೋಡ್ರಿ. ರೈಟ್.
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು.
ಸೊ ಬಂದ್ವಿ ನೋಡ್ರಿ ಕಕ್ಕೇರಿಗೆ. ನೋಡ್ರಿ ಇಲ್ಲಿ ಎಷ್ಟೈತಿ. ಸೊ ಗಾಯ್ಸ್, ಎಷ್ಟು ಮಂದಿ ಬಂದಾರ ನೋಡ್ರಿ. ಎಷ್ಟು ಮಂದಿ ಬಂದಾರ ನೋಡ್ರಿ. ತಗೊಂಡ್ ಬಂದ್ವಿ ನಾವು. ಈಗ ಕೆಳಗಿನ ದೇವಸ್ಥಾನಕ್ಕೆ ಹೋಗಾತೇವಿ. ಅಲ್ಲೇ ಹೋಗೊಂಡ್ ಬರ್ರಿ. ಮೂಕಾಂಬಿಕೆ ದೇವಸ್ಥಾನಕ್ಕೆ ಬಂದೇವ್ರಿ ಈಗ. ಹಂಗ ಮುಗಿದ್ ಬಂದ್ವಿ. ಪಂಚರ್ ಆಗೈತೆ, ಪಂಚರ್ ಹಾಕ್ಸಕ್ ಹೋಗತ್ತೇವಿ ಈಗ. ಸೊ ಗಾಯ್ಸ್, ಪಂಚರ್ ಹಾಕೊಳತ್ತೇವ್ ನೋಡ್ರಿ, ಇನ್ನೂ ಆಗಿಲ್ಲ. ಇಲ್ಲೇ ಕಕ್ಕೇರಿ ಒಳಗೆ ಹಾಕೊಳತ್ತೇವಿ. ಪಂಚರ್ ಹಾಕೊಂಡ ಈಗ ಹೋಗತ್ತೀವಿ ಕಕ್ಕೇರಿಗೆ, ಬಿಡತ್ತೇವಿ ಊರಿಗೆ. ಬಂದು ನೋಡ್ರಿ ಮನೆಗೆ. ಈಗ ಜಸ್ಟ್ ಬಂದ್ವಿ. ಸಾಕಾತ್. ಅಲ್ಲಿ ಪಂಚರ್ ಹಾಕೊಂಬಟನ ಒಂದು ತಾಸು ಆತು. ಸಾಕು ಸಾಕಾತು. ಮಮ್ಮಿ ಕ್ಲಾಸ್ ತಗೋತಾಳ, ಸ್ಟೂಡೆಂಟ್ಗಳು ಬಂದಾರ. ಮ್ಯಾಲೆ ಇರ್ತೇವೆ ನಾವು, ಕೆಳಗೆ ಬಾಡ್ಗೆ ಕೊಡ್ತೇವಿ. Hi guys. So ಈಗ ಬಂದೆ, ಐಸ್ ತಿನ್ನತ್ತೀನಿ. ಐಸ್ ತಿಂದು ನಾಷ್ಟ ಮಾಡ್ತೀನಿ. ಸಾಕಾಯ್ತು, ನಾಷ್ಟಾನು ಮಾಡಿಲ್ಲ, ಹಂಗೆ ಹೋಗ್ಬಿಟ್ಟಿದ್ದೆ. ನಮ್ಮ ಪಪ್ಪ ನೋಡ್ರಿ, ಅವರು ನಾಷ್ಟ ಮಾಡಿಲ್ಲ ಇನ್ನು. ಇವರು ನಮ್ಮ ಮಮ್ಮಿ ಸ್ಟೂಡೆಂಟ್. ನಮ್ಮ ಮಮ್ಮಿ ಚಹಾ ಮಾಡತ್ತಾಳ, ಕರಿ ಚಹಾ. ಯಾಕಂದ್ರೆ ಕರಿ ಚಹಾ ಚಲೋ ಆಗ್ತೈತಂತ ಕರಿ ಚಹಾ ಮಾಡತ್ತಾಳ. ನಾ ಮಲ್ಕೊಂಡಿದ್ದೆ, ಇವಾಗ ಒಂದೆರಡು ರೀಲ್ಸ್ ಮಾಡಿದೆ. ಇವಾಗ ಚಹಾ ಕುಡಿಯತ್ತೆ. ನಮ್ಮ ಮಮ್ಮಿ ಚಹಾ ಮಾಡತ್ತಾಳ.
ಏನು ಹಾಕಿರಿ ಅದು?
ಗುಂಗಾಡ.
ಎಲ್ರಿಪ್ಪ ನಾ ಅದೇ ಏನದ?
ಎಮ್ಮಿ ಎಮ್ಮಿ.
ಎಮ್ಮಿ ತಗೋಬೇಕಂತ ನಂಗೆ ತಗೊಳಕ್ ಬರೋದಿಲ್ರಿಪ್ಪ.
ಎಮ್ಮಿ ಎತ್ತಗೋ.
ಇವ್ರು ನೋಡ್ರಿ ಹೆಂಗ್ ಕಚ್ಚಿ ಹಾಕೊಂಡಾರ. ಬಿದ್ಗಿದ್ದೀರಿಪ್ಪ.
ಚಪ್ಪಲ್ ಹಾಕೊಂಡ್ರೆ ಸಿಗ.
ಥಂಡಿ ಥಂಡಿ ಐತಿ ಥಂಡಿ. ಇದ ಮಾವಿನಕಾಯಿ ಗಿಡ ರೀ. ಇಲ್ಲೇ ಎಲೆ ತಗೊಳತ್ತೀವಿ, ಯಾಕಂದ್ರೆ ನಾಳೆ ಪೂಜೆಗೆ ಬೇಕಲ್ಲ, ಶುಕ್ರವಾರ ಪೂಜೆಗೆ. ಅದಕ್ಕೆ ನಾಳೆ ಬೇಗ ಹೇಳ್ಬೇಕು, ಪೂಜೆ ಮಾಡ್ಬೇಕು. ನಾನು ಮಾಡೋದಿಲ್ಲ, ನಮ್ಮ ಮಮ್ಮಿ ಮಾಡ್ತಾರೆ.
ಏ, ಕಾಲಾಗ ನೋಡ.
ಹಾಂ.
ಹುಳ ಪುಡಿ.
ಕಾಲಾಗ ಸುಮ್ಮನೆ ಅಂತ ಬೆಳಗ್ಗೆ ಬಂದಿತ್ತಲ್ಲ, ಹಂಗೆ ಬಂದಿಂದ್ರ ಏನದ ಹೆದ್ರ ಬಿಟ್ಟಿ ಅಲ್ಲ. ಹಿಂಗೆ ತಗೋಬೇಕಂತ ಹಿಂಗೆ ಮಾಡ್ಬೇಕ್ರಿ, ಅದಕ್ಕೆ ಕೈಯನ್ನು ನಿಲ್ಕಲ್ಲ. ಅದ ಹೇಳಾತೀನಿ ರೀ ಬಿದ್ಗಿದಾರಂತ. ಅಂಟಿ ಏನಂದ್ರಿ? ನಾ ರೊಕ್ಕ ಕೊಡಂಗಿಲ್ರಿ, ನಮ್ಮ ಮಮ್ಮಿ ಹರ್ಕೊಳತ್ತಾರ. 10 ರೂಪಾಯಿ ಕೊಡ್ರಿ, ಅಷ್ಟು ಹರ್ಕೊಂಡು ಬರ್ತೇವೆ. 10 ರೂಪಾಯಿ. <laughs> ನೀವು ಬರತ್ತಿಲ್ಲ, ನಾವು ಬರ್ತೀನಿ. ನಾನಾಗ ಹಿಡ್ಕೊಂಡೆ, ನಿಮಗಂದ್ರೆ ಹಿಂಗೆ ಹಿಡ್ಕೋಬೇಕು. ಅವ್ರಿಗೆ ಬೇಕಂತ ತೆಂಗಿನಕಾಯಿ ಮಾವಿನಕಾಯಿಯಲ್ಲಿ ಮಾವಿನ ಎಲೆ 10 ರೂಪಾಯಿ ಕೊಡನ್ನತ್ತೀನಿ ಅವ್ರಿಗೆ. ನಾವಿಲ್ಲ ಹೋದ್ರಾತೈತ್ರಿ. ತೊಗೊಂಡು ಬಂದ್ಲ ರೀ. ನಾ ಹೋಗೋಣ್ರಿ ಮನೆಗೆ. ನೋಡ್ರಿ ಗಾಯ್ಸ್, ನಮ್ಮ ಮನೆ. ಅಯ್ಯೋ, ಹೋಗಾತೇವಿ ಈಗ ಹರ್ಕೊಂಡ. ಚಹಾ ಕುಡಿಬೇಕು, ಇನ್ನೂ ಕುಡ್ದಿಲ್ಲ. ಮಾ ಇವತ್ತಂತರೂ ಫುಲ್ ಗಲೀಜೊಳಗೆ ಅಡ್ಡಾಡೋದಾಗೈತಿ. ಇದೇನು ಇದು ಬಿಳಿ ಬಿಳಿ ಇದು? ಇಲ್ಲ ನೋಡ್ರಿ ಇಲ್ಲಿ.
ಇದೇನ್ಲೆ ವೈಟ್ ವೈಟ್?
ನಾನು ಅದ ಅನ್ನತ್ತೇನು, ಬಿಳಿ ಬಿಳಿ.
ಏನವ್ವ ಇದು? ಏನ್ ಹಾಲ್ ಚೆಲ್ಲಿರೇನ್ರಿ?
ಬರೀ ಗಲೀಜೊಳಗೆ ಅಡ್ಡಾಡೋದಾಗೈತಿ. ಈಗ ಮನೆಗೆ ಹೋಗಿ ಚಹಾ ಕುಡಿತೀನಿ. ಆಮೇಲೆ ತೆಂಗಿನಕಾಯಿ ಅದು ತೊಗೊಂಡು ಬರ್ಬೇಕು, ಶಾಪಿಗೆ ಹೋಗಿ, ಸಂತೆ ಕಡೆ ಹೋಗಿ ತೊಗೊಂಡು ಬರ್ಬೇಕು. ಒಂದಿನ ಹೋಮ್ ಟೂರ್ ಬೇಕಂದ್ರೆ ಹೇಳ್ರಿ, ಮಾಡ್ತೀನಿ. ಹೋಮ್ ಟೂರ್ನು ಮಾಡ್ತೀನಿ. ನೋಡ್ರಿ, ರೈಲ್ವೆ ಕತೆ ಐತಿ ನಮ್ಮದು ಮನೆ. ಮೇಲೆ ಕೆಳಗೆ, ಕೆಳಗಿನ ಮನ್ಯಾಗ ಬಾಡಿಗೆ ಕೊಟ್ಟೇವಿ, ಮ್ಯಾಲೆ ನಾವಿರ್ತೇವಿ.
ಒಟ್ ಕಾಲ್ ಕೈ ಮುರಿದರ್ ಇದ್ರ ಮುರಿದ್ ಬಿಡೋ ಹೊರಗ.
ಗಾಯ್ಸ್, ನಮ್ಮ ಮಮ್ಮಿ ಉದ್ದಿನ ವಡ ಮಾಡತ್ತಾಳು. ಮಸ್ತ್ ನಮಗೆ ಉದ್ದಿನ ವಡ ತಿನ್ನೋಣಂತ. ಆಮೇಲೆ ಕರಿ ಚಾ ನೋಡ್ರಿ ಇವತ್ತು, ಯಾಕಂದ್ರೆ ಹಾಲು ತಂದಿಲ್ಲ, ಅದಕ್ಕೆ.
ಕುಡ್ರಿ, ಆರೋಗ್ಯಕ್ಕೆ ಒಳ್ಳೆಯದು.
ಒಳ್ಳೇದು ಅಂತ ನಮ್ಮ ಮಮ್ಮಿ ಅಂತಾಳೆ ಬರೀ ಬರೀ. ಆದ್ರೆ ನನಗೆ ಕರಿ ಚಾ ಹೋಗೋದಿಲ್ಲ, ಅದಕ್ಕೆ ನಾ ಕರಿ ಚಾ ಕುಡಿಯೋದಿಲ್ಲ ಭಾಳ. ಯಾವಾಗ ಇವತ್ತು ಕುಡ್ತಿದ್ದೆ ನೋಡಿ, ಯಾವತ್ತೂ ಕುಡ್ತಿದ್ದೆ. ಇವತ್ತು ಏನೋ ಕುಡಿಬೇಕು ಅನ್ನಿಸ್ತು, ಅದಕ್ಕೆ ಕುಡ್ದೆ.
ಏನು ಮಾಡತ್ತೀವ? ಚಟ್ನಿ?
ಹಾಂ.
ಚಟ್ನಿನೂ ಮಾಡ್ತಿ?
ಹಾಂ.
ಗಾಯ್ಸ್, ರೆಡಿ ಆಗತೈತಿ, ತಿನ್ನತೇನಿ. ಈಗ ಟೇಸ್ಟ್ ನೋಡತ್ತೇನೆ ಒಂದು. ಚಂದಾಗೈತಿ, ಎಣ್ಣೆ ಭಾಳ ಕುಡಿಯತ್ತೈತಿ ಅಷ್ಟ.
ಚಟ್ನಿ ಕೊಡ್ತೀನಿ, ಚಟ್ನಿ.
ಚಟ್ನಿನೂ ಮಾಡತ್ತಾರ. ಹ್ಞೂ, ಹಾಂ, ತಗೋ ಒಮ್ಮೆ.
ತಿನ್ ತಿಂತಾರೆ.
ಹ್ಞೂ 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 ಮಸ್ತಾಗೈತೆ. ಒಂದೊಂದ ತಿಂದು ಖಾಲಿ ಮಾಡ್ತೀರೇನು ಮತ್ತೆ?
ತಿನ್ನಾಕ ಮಾಡಿದ್ದೆ.
ಪಪ್ಪ ಬಾ, ಕುತ್ಕೋ ಕೆಳಗ ಬಾ ಪಪ್ಪ, ತಿನ್ನೋಣ ಬಾ ಪಟ್ ಪಟ್ ಖಾಲಿ ಮಾಡೋ, ನಮ್ಮ ಮಮ್ಮಿ ಬರೋ ಮಟ.
ಮಮ್ಮಿಗೆ ಬೇಕು ತಗೋ.
ಮಮ್ಮಿಗೂ ಬೇಕು. ನೋಡ್ತಿದ್ರ ಕಮೆಂಟ್ ಮಾಡಿರಿ. ನಾವು ಅಂತೂ ಕಂಪಲ್ಸರಿ ನೋಡ್ತೇವಿ. ನಮ್ಮ ಮಮ್ಮಿಗೂ ಇಷ್ಟ ಆಗ್ತೈತಿ ಆಸೆ ಧಾರಾವಾಹಿ. ನಮ್ಮ ಪಪ್ಪಾರು ನೋಡ್ತಾರ ಆಸೆ ಧಾರಾವಾಹಿ, ಅಷ್ಟು ಮಸ್ತ್ ಐತೆ ಧಾರಾವಾಹಿ. ಗಾಯ್ಸ್, ಈಗ ಹೋಗ್ಬೇಕು ಅನ್ಕೊಂಡೆ ಪ್ಯಾಟಿಗೆ, ಬೈಕ್ ಒಂದು ಪಂಚರ್ ಆಗೈತಿ, ಅದಕ್ಕೆ ನಾ ಹೋಗೋದಿಲ್ಲ. ದೂರ ಐತಿ ಪ್ಯಾಟಿ, ಅದಕ್ಕೆ ನಮ್ಮ ಪಪ್ಪ ಹೋಗತ್ತಾರ. ಸೊ ಅವರ ಹೋಗಿ ತೆಂಗಿನಕಾಯಿ ಅದು ತೊಗೊಂಡು ಬರ್ತಾರೆ. ನಾಳೆ ಬೇಗ ಎದ್ದ ಪೂಜೆ ಮಾಡ್ಬೇಕು. ಮತ್ತು ಈ ನಿಮಗೆ ವ್ಲಾಗ್ ಇಷ್ಟ ಆತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಬೆಲ್ ಬಟನ್ ಹೊಡೆದು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. Love you all. ನನ್ನ ವ್ಲಾಗ್ ಇಷ್ಟ ಆತಂದ್ರೆ ಪ್ಲೀಸ್ ಹೇಳ್ರಿ, ಹೆಂಗೆ ಮಾಡತ್ತೀನಿ, ಇನ್ನೂ ಚಂದ ಮಾಡ್ಬೇಕಂದ್ರೆ ಹೇಳ್ರಿ, ಮಾಡ್ತೀನಿ. Bye guys.